ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತಿ ಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಭಾಗದಲ್ಲಿ ಪಾರ್ವತಿಯು ಶಿವನನ್ನು ನಿರಂತರವಾಗಿ ಆರಾಧಿಸುತ್ತಾ ಆತನ ಸೇವೆ ಮಾಡುತ್ತಾ ಕೊನೆಗೂ ಆತನನ್ನು ಒಲಿಸಿಕೊಂಡು ಅವರಿಬ್ಬರೂ ಒಂದಾಗಿ ಕುಮಾರಸ್ವಾಮಿಯ ಜನನವಾಗಿ ಅದರಿಂದ ತಾರಕಾಸುರನು ಹತ್ಯೆಯಾಗುವನು ತಾರಕಾಸುರನ ಸಂಹಾರವಾಗುವುದು ಎಂದು ಹೇಳುತ್ತಾರೆ. ಅದನ್ನು ಸವಿಸ್ತಾರವಾಗಿ ಕೇಳಬೇಕೆಂದು ಬಯಸುತ್ತಾ ಸೂತ್ ಪುರಾಣಿಕರು ಹೇಳುತ್ತಿರುವರು. ಅನಂತರ ನಾರದರು ಕೇಳಿದಾಗ ಪಾರ್ವತಿಯ ವಿವಾಹದ ಪ್ರಸಂಗವನ್ನು ವಿಸ್ತಾರವಾಗಿ ಹೇಳುತ್ತಾ ಬ್ರಹ್ಮದೇವರು ತಾರಕಾಸುರನ ಉತ್ಪತ್ತಿ, ಅವನ ಉಗ್ರ ತಪಸ್ಸು, ಮನೋವಾಂಛಿತ ವರಪ್ರಾಪ್ತಿ ಹಾಗೂ ದೇವಾಸುರರನ್ನು ಗೆದ್ದು ಇಂದ್ರ ಪದವಿಯಲ್ಲಿ ಪ್ರತಿಷ್ಠಿತನಾದ ಕಥೆಯನ್ನು ಹೇಳುತ್ತಾರೆ. ಬ್ರಹ್ಮದೇವರು ಮುಂದುವರಿಸುತ್ತಾರೆ. ತಾರಕಾಸುರನು ಮೂರು ಲೋಕಗಳನ್ನು ತನ್ನ ವಶಪಡಿಸಿಕೊಂಡು ಸ್ವತಃ ಇಂದ್ರನಾದಾಗ ಅವನ ಎದುರಿಗೆ ಬೇರೆ ಯಾವ ಶಾಸಕನೂ ಉಳಿಯಲಿಲ್ಲ. ಆ ಜಿತೇಂದ್ರಿಯ ಅಸುರನು ತ್ರಿಭುವನದ ಏಕಮಾತ್ರ ಒಡೆಯನಾಗಿ ಅದ್ಭುತ ರೀತಿಯಿಂದ ರಾಜ್ಯವನ್ನು ನಡೆಸತೊಡಗಿದನು. ಅವನು ಸಮಸ್ತ ದೇವತೆಗಳನ್ನು ಹೊರಗೆ ಹಾಕಿ ಆ ಜಾಗದಲ್ಲಿ, ಅಂದರೆ ಎಲ್ಲ ಲೋಕ ದಿಕ್ಪಾಲಕರ ಜಾಗದಲ್ಲಿ ದೈತ್ಯರನ್ನು ಸ್ಥಾಪಿಸಿದನು. ಹಾಗೂ ವಿದ್ಯಾಧರ ಮೊದಲಾದ ದೇವಯೋನಿಗಳನ್ನು ಸ್ವಯಂ ತನ್ನ ಕೆಲಸಕ್ಕೆ ನೇಮಿಸಿಕೊಂಡನು. ಮುನಿಯೇ, ಅನಂತರ ತಾರಕಾಸುರನಿಂದ ತೊಂದರೆಗೊಳಗಾದ ಸಮಸ್ತ ದೇವತೆಗಳು ಅತ್ಯಂತ ವ್ಯಾಕುಲರಾಗಿ ಅನಾಥರಾಗಿ ನನಗೆ, ಅಂದರೆ ಬ್ರಹ್ಮದೇವನಿಗೆ ಶರಣು ಬಂದರು. ಅವರೆಲ್ಲರೂ ಪ್ರಜಾಪತಿಯಾದ ನನಗೆ ವಂದಿಸಿ ಬಹಳ ಭಕ್ತಿಯಿಂದ ನನ್ನನ್ನು ಸ್ತುತಿ ಮಾಡಿ ತಮ್ಮ ದಾರುಣ ದುಃಖವನ್ನು ತಿಳಿಸಿ, ಪ್ರಭೋ, ನೀನೇ ನಮಗೆ ಗತಿಯಾಗಿರುವೆ, ನೀನೇ ನಮಗೆ ದಾತ ಮತ್ತು ಉದ್ಧಾರಕನಾಗಿರುವೆ. ನಾವೆಲ್ಲ ದೇವತೆಗಳು ತಾರಕಾಸುರ ಎಂಬ ಅಗ್ನಿಯಲ್ಲಿ ಬೇಯುತ್ತಾ ದುಃಖಿತರಾಗಿದ್ದೇವೆ. ಸನ್ನಿಪಾತ ರೋಗದಲ್ಲಿ ಪ್ರಬಲ ಔಷಧಿಗಳು ನಿರ್ಬಲವಾಗುವಂತೆ ಅಸುರರು ತಮ್ಮ ಎಲ್ಲ ಕ್ರೂರ ಉಪಾಯಗಳನ್ನು ಉಪಯೋಗಿಸಿ ನಮ್ಮನ್ನು ಬಲಹೀನರಾಗಿಸಿದ್ದಾರೆ. ಭಗವಾನ್ ವಿಷ್ಣುವಿನ ಸುದರ್ಶನ ಚಕ್ರದಿಂದಲೇ ನಮ್ಮ ವಿಜಯದ ಆಸೆ ಅವಲಂಬಿತವಾಗಿದೆ. ಆದರೆ ಅದೂ ಕೂಡ ಅವನ ಕಂಠದ ಮೇಲೆ, ಅಂದರೆ ತಾರಕಾಸುರನ ಕಂಠದ ಮೇಲೆ ಕುಂಠಿತವಾಗಿದೆ. ಅವನ ಕತ್ತಿನ ಮೇಲೆ ಬಿದ್ದು ಅದು ಆ ಅಸುರನಿಗೆ ಹೂವಿನ ಮಾಲೆಯನ್ನು ತೊಡಿಸಿದಂತೆ ಆಗಿತ್ತು. ಮುನಿಯೇ, ದೇವತೆಗಳ ಮಾತನ್ನು ಕೇಳಿ ನಾನು ಅವರೆಲ್ಲರಿಗೂ ಸಮಯೋಚಿತವಾದ ಮಾತುಗಳನ್ನು ಹೇಳಿದೆ. ದೇವತೆಗಳಿರ, ನನ್ನ ವರದಾನದಿಂದಲೇ ದೈತ್ಯ ತಾರಕಾಸುರನು ಇಷ್ಟರ ಮಟ್ಟಿಗೆ ಬೆಳೆದಿರುವನು. ಆದ್ದರಿಂದ ನನ್ನ ಕೈಯಿಂದಲೇ ಅವನ ವಧೆಯು ಉಚಿತವಾಗಲಾರದು. ಯಾರಿಂದ ಪಾಲಿತನಾಗಿ ದೊಡ್ಡವನಾಗಿರುವನೋ ಅವನಿಂದಲೇ ವಧೆಯಾಗುವುದು ಯೋಗ್ಯವಲ್ಲ.
ವಿಷದ ವೃಕ್ಷವಾಗಿದ್ದರೂ ಸ್ವತಃ ನೀರು ಹಾಕಿ ಬೆಳೆಸಿದವನ್ನೇ ಕಡಿದು ಹಾಕುವುದು ಉಚಿತವಲ್ಲ. ನಿಮ್ಮೆಲ್ಲರ ಕಾರ್ಯವನ್ನು ಮಾಡಲು ಭಗವಾನ್ ಶಂಕರನೇ ಯೋಗ್ಯನಾಗಿದ್ದಾನೆ. ಆದರೆ ಅವನು ನೀವು ಹೇಳಿದರೂ ಆ ಅಸುರನನ್ನು ಎದುರಿಸಲಾರನು. ತಾರಕ ದೈತ್ಯನು ಸ್ವತಃ ತನ್ನ ಪಾಪದಿಂದಲೇ ನಾಶವಾಗುವನು. ನಾನು ಉಪದೇಶಿಸಿದಂತೆ ನೀವು ಮಾಡಿರಿ. ನನ್ನ ವರದ ಪ್ರಭಾವದಿಂದ ನಾನು ತಾರಕಾಸುರನನ್ನು ವಧಿಸಲಾರೆನು. ಭಗವಾನ್ ವಿಷ್ಣುವೂ ವಧಿಸಲಾರನು, ಭಗವಾನ್ ಶಂಕರನು ಅವನನ್ನು ವಧಿಸಲಾರನು. ಬೇರೆ ಯಾವ ವೀರನು ಅಥವಾ ಎಲ್ಲ ದೇವತೆಗಳು ಸೇರಿದರೂ ಅವನನ್ನು ಕೊಲ್ಲಲಾರರು. ಏಕೆಂದರೆ ಬ್ರಹ್ಮನ ವರವೇ ಹಾಗಿರುತ್ತದೆ. ಇದನ್ನು ನಾನು ಸತ್ಯವಾಗಿ ಹೇಳುತ್ತಿದ್ದೇನೆ. ದೇವತೆಗಳಿರ, ಶಿವನ ವೀರ್ಯದಿಂದ ಉತ್ಪನ್ನನಾದ ಪುತ್ರನೇ ತಾರಕ ದೈತ್ಯನನ್ನು ವಧಿಸಬಲ್ಲನು, ಬೇರೆ ಯಾರೂ ಅಲ್ಲ. ಸುರಶ್ರೇಷ್ಠರೇ, ಇದಕ್ಕಾಗಿ ನಾನು ತಿಳಿಸುವ ಉಪಾಯವನ್ನು ಮಾಡಿರಿ. ಮಹಾದೇವನ ಕೃಪೆಯಿಂದ ಆ ಉಪಾಯವು ಖಂಡಿತವಾಗಿ ಸಿದ್ಧವಾಗಬಹುದು. ಹಿಂದೆ ದಕ್ಷ ಕನ್ಯೆ ಸತಿಯು ದಕ್ಷಯಜ್ಞದಲ್ಲಿ ತನ್ನ ಶರೀರವನ್ನು ತ್ಯಜಿಸಿದವಳು. ಅವಳೇ ಈಗ ಹಿಮಾಲಯನ ಪತ್ನಿ ಮೇನೆಯ ಗರ್ಭದಿಂದ ಪ್ರಕಟಳಾಗಿರುವಳು. ಈ ಮಾತು ನಿಮಗೂ ತಿಳಿದೇ ಇದೆ. ಮಹಾದೇವನು ಆ ಕನ್ಯೆಯನ್ನು ಪಾಣಿಗ್ರಹಣವನ್ನು ಅವಶ್ಯವಾಗಿಯೇ ಮಾಡುವನು. ಆದರೂ ದೇವತೆಗಳಿರ, ನೀವು ಸ್ವತಃ ಇದಕ್ಕಾಗಿ ಮೇನಕಾ ಕುಮಾರಿ ಪಾರ್ವತಿಯಲ್ಲಿ ಶ್ರೀ ಭಗವಾನ್ ಶಂಕರನು ಗರ್ಭಾಧಾನ ಮಾಡುವಂತೆ ಪ್ರಯತ್ನಿಸಿರಿ. ಭಗವಾನ್ ಶಂಕರನು ಊರ್ಧ್ವರೇತಸ್ಕನಾಗಿದ್ದಾನೆ. ಅವನ ವೀರ್ಯವನ್ನು ಸ್ಖಲಿತಗೊಳಿಸುವುದರಲ್ಲಿ ಕೇವಲ ಪಾರ್ವತಿಯೇ ಸಮರ್ಥಳಾಗಿದ್ದಾಳೆ. ಬೇರೆ ಯಾವ ಅಬಲೆಯೂ ಈ ತನ್ನ ಶಕ್ತಿಯಿಂದ ಹೀಗೆ ಮಾಡಲಾರಳು. ಗಿರಿರಾಜನ ಪುತ್ರಿ ಆ ಪಾರ್ವತಿಯು ಈಗ ಯುವಾವಸ್ಥೆಯನ್ನು ಪ್ರವೇಶಿಸಿರುವಳು ಮತ್ತು ಹಿಮಾಲಯದ ಮೇಲೆ ತಪಸ್ಸಿನಲ್ಲಿ ತೊಡಗಿದ್ದು ಮಹಾದೇವನ ಸೇವೆಯನ್ನು ಪ್ರತಿದಿನವೂ ಮಾಡುತ್ತಾ ಇರುವಳು. ತಂದೆಯಾದ ಹಿಮವಂತನು ಹೇಳಿರುವುದರಿಂದ ಕಾಳಿ ಶಿವೆಯು ತನ್ನ ಇಬ್ಬರು ಸಖಿಯರೊಂದಿಗೆ ಧ್ಯಾನಪರಾಯಣ ಪರಮೇಶ್ವರ ಶಿವನನ್ನು ಆಗ್ರಹದಿಂದ ಸೇವೆ ಮಾಡುತ್ತಿರುವಳು. ಮೂರು ಲೋಕಗಳಲ್ಲಿ ಅತ್ಯಂತ ಸುಂದರಿ ಪಾರ್ವತಿಯು ಶಿವನ ಮುಂದೆಯೇ ಇದ್ದು ಪ್ರತಿದಿನ ಅವನನ್ನು ಪೂಜಿಸುತ್ತಿದ್ದರು. ಧ್ಯಾನಮಗ್ನ ಮಹೇಶ್ವರನು ಧ್ಯಾನಹೀನ ಸ್ಥಿತಿಗೆ ಬರುವುದೇ ಇಲ್ಲ. ಅರ್ಥಾತ್ ಆ ಶಿವನ ಧ್ಯಾನವು ಭಂಗವಾಗುತ್ತಲೇ ಇಲ್ಲ. ಧ್ಯಾನವನ್ನು ಭಂಗಗೊಳಿಸಿ ಪಾರ್ವತಿಯನ್ನು ನೋಡುವ ವಿಚಾರ ಅವನ ಮನಸ್ಸಿಗೆ ಬರಲಿಲ್ಲ. ದೇವತೆಗಳಿರ, ಚಂದ್ರಶೇಖರ ಶಿವನು ಕಾಳಿಯನ್ನು ತನ್ನ ಭಾರ್ಯೆಯಾಗಿಸಿಕೊಳ್ಳಲು ಇಚ್ಛಿಸುವಂತೆ ನೀವು ಶೀಘ್ರವಾಗಿ ಪ್ರಯತ್ನಿಸಿರಿ. ನಾನು ಆ ದೈತ್ಯನ ಬಳಿಗೆ ಹೋಗಿ ತಾರಕಾಸುರನನ್ನು ಕೆಟ್ಟ ಹಠದಿಂದ ದೂರಾಗಿಸುವಂತೆ ಪ್ರಯತ್ನಿಸುವೆನು. ಆದ್ದರಿಂದ ಈಗ ನೀವೆಲ್ಲರೂ ತಮ್ಮ ತಮ್ಮ ಸ್ಥಾನಕ್ಕೆ ತೆರಳಿರಿ.
ನಾರದನೆ, ದೇವತೆಗಳಲ್ಲಿ ಹೀಗೆ ಹೇಳಿ ನಾನು ಕೂಡಲೇ ತಾರಕಾಸುರನನ್ನು ಭೇಟಿಯಾಗಿ ಪ್ರೇಮದಿಂದ ಅವನಲ್ಲಿ ಹೀಗೆಂದನು. ತಾರಕನೇ, ಈ ಸ್ವರ್ಗವು ನಮ್ಮ ತೇಜದ ಸಾರತತ್ವವಾಗಿದೆ. ಆದರೆ ನೀನು ಇಲ್ಲಿಯ ರಾಜ್ಯವನ್ನು ಪಾಲಿಸುತ್ತಿರುವೆ. ನೀನು ಮಾಡಿದ ಉತ್ತಮ ತಪಸ್ಸಿಗಿಂತಲೂ ಹೆಚ್ಚು ಬಯಸುತ್ತಿರುವೆ. ನಾನು ಇದರಿಂದ ನಿನಗೆ ಸಣ್ಣದಾದ ವರವನ್ನೇ ಕೊಟ್ಟಿದ್ದೆ. ಸ್ವರ್ಗದ ರಾಜ್ಯವನ್ನು ಎಂದೂ ಕೊಟ್ಟಿರಲಿಲ್ಲ. ಅದಕ್ಕಾಗಿ ನೀನು ಸ್ವರ್ಗವನ್ನು ಬಿಟ್ಟು ಪೃಥ್ವಿಯಲ್ಲಿ ರಾಜ್ಯವನ್ನಾಳು. ಅಸುರ ಶ್ರೇಷ್ಠನೇ, ದೇವತೆಗಳಿಗೆ ಯೋಗ್ಯವಾದ ಎಲ್ಲ ಕಾರ್ಯಗಳು ನಿನಗೆ ಅಲ್ಲಿ ಸುಲಭವಾಗಿ ಲಭ್ಯವಾಗುವವು. ಇದರಲ್ಲಿ ಬೇರೆ ಏನನ್ನು ವಿಚಾರ ಮಾಡುವ ಅವಶ್ಯಕತೆ ಇಲ್ಲ. ಹೀಗೆ ಹೇಳಿ ಆ ಅಸುರನನ್ನು ಸಮಜಾಯಿಸಿ ನಾನು ಶಿವೆ ಮತ್ತು ಶಿವರನ್ನು ಸ್ಮರಿಸುತ್ತಾ ಅಲ್ಲಿಂದ ಕಣ್ಮರೆಯಾದೆ. ತಾರಕಾಸುರನು ಸ್ವರ್ಗವನ್ನು ಬಿಟ್ಟು ಭೂತಳಕ್ಕೆ ಬಂದು ಶೋಣಿತಪುರದಲ್ಲಿ ನೆಲೆಸಿ ರಾಜ್ಯವನ್ನಾಳತೊಡಗಿದನು. ಬಳಿಕ ದೇವತೆಗಳೆಲ್ಲರೂ ನನ್ನ ಮಾತನ್ನು ಕೇಳಿ ನನ್ನನ್ನು ವಂದಿಸಿ ಇಂದ್ರನೊಂದಿಗೆ ಸಂತೋಷವಾಗಿ ಸ್ವರ್ಗಲೋಕಕ್ಕೆ ತೆರಳಿದರು. ಅಲ್ಲಿಗೆ ಹೋಗಿ ಪರಸ್ಪರ ವಿಚಾರ ವಿನಿಮಯ ಮಾಡಿ ಅವರೆಲ್ಲರೂ ಇಂದ್ರನಲ್ಲಿ ಹೇಳಿದರು, ದೇವೇಂದ್ರನೇ, ಬ್ರಹ್ಮದೇವರು ಹೇಳಿದಂತೆ ಶಿವನಿಗೆ ಶಿವೆಯಲ್ಲಿ ಹೇಗಾದರೂ ಕಾಮ ಮೂಲಕ ಅಭಿರುಚಿ ಉಂಟಾಗುವಂತೆ ನೀನು ಪ್ರಯತ್ನ ಮಾಡಬೇಕು. ಹೀಗೆ ದೇವೇಂದ್ರನಲ್ಲಿ ಎಲ್ಲ ವೃತ್ತಾಂತವನ್ನು ನಿವೇದಿಸಿಕೊಂಡು ಆ ದೇವತೆಗಳೆಲ್ಲರೂ ಪ್ರಸನ್ನತೆಯಿಂದ ತಮ್ಮ ತಮ್ಮ ಸ್ಥಾನಗಳಿಗೆ ಹೊರಟು ಹೋದರು. ಏಕೆಂದರೆ ದುಷ್ಟನಾದ ತಾರಕಾಸುರನು ಇಂದು ವರವನ್ನು ಕೊಟ್ಟಂತಹ ಸರ್ವಲೋಕಕ್ಕೂ ಪಿತನಾದ ಬ್ರಹ್ಮದೇವನ ಮಾತನ್ನು ಕೇಳಿ ತಾನು ಭುವಿಗೆ ಹಿಂತಿರುಗಿ ಶೋಣಿತಪುರದಲ್ಲಿ ನೆಲೆಸಿರಬಹುದು. ಆದರೆ ದುಷ್ಟನು ರಾಕ್ಷಸನು ಎಂದಿದ್ದರೂ ಲೋಕಕಂಟಕನೇ. ಆತ ಎಂದು ಬೇಕಾದರೂ ಮತ್ತೊಮ್ಮೆ ಲೋಕದ ಎಲ್ಲ ಜನರನ್ನು ಪೀಡಿಸಲು ಆರಂಭಿಸಬಹುದು. ಆ ಕಾರಣಕ್ಕಾಗಿ ಶಿವನ ವೀರ್ಯದಿಂದ ಜನಿಸಲಿರುವ ಕುಮಾರಸ್ವಾಮಿಯಿಂದಲೇ ಆತನ ಸಂಹಾರವಾಗಬೇಕಾಗಿದೆ. ಅದಕ್ಕಾಗಿ ಶಿವ ಮತ್ತು ಶಿವೆಯರು ಒಂದಾಗಬೇಕಾಗಿದೆ. ಅದಕ್ಕಾಗಿ ಪ್ರಯತ್ನಿಸಬೇಕೆಂದು ಎಲ್ಲ ದೇವತೆಗಳು ಇಂದ್ರನಲ್ಲಿ ಕೇಳಿಕೊಳ್ಳುತ್ತಿರುವರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.